ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ ಶೇರ್ ಮಾಡ್ಕೊಂಡು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು friend. Bengaluru B B M P ಕಡೆಯಿಂದ ಕಲ್ಯಾಣ ಯೋಜನೆಗಳು ಅಂತ ಏನು ಇತ್ತೀಚಿನ ದಿನಗಳಲ್ಲಿ ಆ B B M P ಕಡೆ ತಂದಿರೋ ಆ ಯೋಜನೆಗಳು ಮತ್ತೆ ಕಾಲಾವಕಾಶ ಕೊಟ್ಟಿದ್ದಾರೆ. ಆ ಜನವರಿ ಲಾಸ್ಟ್ ಡೇಟ್ ಆಗಿತ್ತು. ಈಗ ಮತ್ತೆ ಆ, ಅರ್ಜಿ ಹಾಕುವಂಥವ್ರು ಮತ್ತೆ ನೀವು ಅರ್ಜಿ ಸಲ್ಲಿಸ್ಬೋದು. ಯಾವ ಯಾವಕ್ಕೆ ಅರ್ಜಿ ಸಲ್ಲಿಸಬೇಕು ಅಂತ ನೀವು ಸಾಕಷ್ಟು ನಾನು ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಈಗಲೂ ಸಹ ಸಿಂಪಲಾಗಿ ನಿಮಗೆ ತಿಳಿಸ್ತೀನಿ ಫ್ರೆಂಡ್. ಈ ಬೆಂಗಳೂರು B B M P ಕಡೆಯಿಂದ ಲಾಸ್ಟ್ ದಿನಾಂಕ ಅಂತಂದರೆ ನಿಮಗೆ ಕೊನೆಯ ದಿನಾಂಕ ಇದೇ ತಿಂಗಳು ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದು ಲಾಸ್ಟ್ ಡೇಟ್ ಆಗಿರುತ್ತೆ. ನೀವು ಸಾಕಷ್ಟು ವಿವಿಧವಾದ ಕಲ್ಯಾಣ ಯೋಜನೆಗಳಿದ್ದಾವೆ ಇಲ್ಲಿ. ನೀವೆಲ್ಲ ಅದರಲ್ಲಿ ಯಾವುದಾದ್ರೂ ನೀವು ಆ, ಅರ್ಜಿ ಸಲ್ಲಿಸ್ಬೋದು. ಇಂಥದ್ದೇ ಅಂತ ಅಲ್ಲ, ನೀವು ಪ್ರತಿಯೊಂದು ಆ, ವಿವಿಧ ಯೋಜನೆಗಳಲ್ಲಿ ನೀವು ಅರ್ಜಿ ಸಲ್ಲಿಸ್ಬೋದು. ನಾನು ಸಿಂಪಲಾಗಿ ನಿಮ್ಮ ಹತ್ರ ಹೇಳ್ತೀನಿ ಫ್ರೆಂಡ್. ಮೊದಲಿಗೆ ನೀವು ಒಂಟಿ ಮನೆ ಯೋಜನೆ ಅಡಿ, ಆ, ಅಮೃತ ಮಹೋತ್ಸವ ಯೋಜನೆ ಅಡಿ ಫ್ಲ್ಯಾಟ್ ಖರೀದಿಗಾಗಿ ನೀವು ಸಹಾಯಧನ ಪಡ್ಕೋಬೋದು. ಅಂದರೆ ಒಂಟಿ ಮನೆ ಯೋಜನೆ, ಆ, ಮನೆ ಕಟ್ತಾ ಇದ್ರೆ ಆಗಲಿ, ಫ್ಲ್ಯಾಟ್ಗಳು ತಾಳ್ತಾ ಇದ್ದರೆ ನೀವು ಸಹಾಯಧನ ನೀವು ಪಡ್ಕೋಬೋದು. ಅದೇ ಥರ ಎರಡನೇದು ಪೌರ ಕಾರ್ಮಿ ಕಾರ್ಮಿಕರು ಮತ್ತು ಉದ್ಯೋಗ ಮಹಿಳೆಯರಿಗೆ ಎಲೆಕ್ಟ್ರಿಕಲ್ ದ್ವಿಚಕ್ರ ವಾಹನ ವಿತರಣೆ, ಗಾರ್ಮೆಂಟ್ಸ್ ಉದ್ಯೋಗಿಗಳಿಗೆ ಪ್ರಥಮ ಆದ್ಯತೆ ಅಂತ ಕೊಟ್ಟಿದ್ದಾರೆ. ಆ, ಏನು ಅಂದರೆ ಹೊಲಿಗೆ ತರಬೇತಿ ಮತ್ತು ದ್ವಿಚಕ್ರ ವಾಹನ ಲೇಡೀಸ್ಗೆ, ಗಾರ್ಮೆಂಟ್ಸ್ ಮಹಿಳೆಯರಿಗೆ ಜಾಸ್ತಿ ನಾವು ಒತ್ತು ಕೊಡ್ತೀವಿ ಅಂತ ಇಲ್ಲಿ ಇವರು ತಿಳಿಸಿದ್ದಾರೆ. ಅದಾದ ನಂತರ ವಿಶೇಷ ಚೇತನ ಹೆಚ್ಚುವರಿ ಆ, ಚಕ್ರ ಅಳವಡಿಕೆ ಮತ್ತು ಎಲೆಕ್ಟ್ರಿಕಲ್ ದ್ವಿಚಕ್ರ ವಾಹನ ವೀಲ್ ಚೇರ್ ವಿತರಣೆ. ಅಂದರೆ ಎಲೆಕ್ಟ್ರಿಕಲ್ ದ್ವಿಚಕ್ರ ವಾಹನ ಮತ್ತು ವೀಲ್ ಚೇರು ಸಹ ನಾವು ಕೊಡ್ತೀವಿ ಅಂತ ಇಲ್ಲಿ ತಿಳಿಸಿದ್ದಾರೆ. ಅಂದರೆ ಬೈಕು, ಎಲೆಕ್ಟ್ರಿಕಲ್ ಬೈಕ್ ಕೊಡ್ತೀವಿ. ಹ್ಯಾಂಡಿಕ್ಯಾಪ್ಟ್ ಅಂಗವಿಕಲ ಅಂತ ಇರ್ತಾರಲ್ಲ, ವಿಶೇಷ ಚೇತನರಿಗೆ ಇಲ್ಲಿ ಕಾಲಾವಕಾಶ ಇರುತ್ತೆ ಫ್ರೆಂಡ್. ಅರ್ಜಿ ಅಂತ ಇವಕ್ಕೆಲ್ಲ ನೀವು ಅರ್ಜಿ ಸಲ್ಲಿಸ್ಬೋದು. ಇನ್ನೂ ಇದ್ದಾವೆ, ನಿಮಗೆ ತಿಳಿಸ್ತೀನಿ. ಅದೇ ಥರ ಇಲ್ಲಿ ಬೀದಿ ವ್ಯಾಪಾರಿಗಳಿಗೆ ಎಲೆಕ್ಟ್ರಿಕಲ್ ವೆಲ್ಡಿಂಗ್ ಮಿಷಿನ್ ಕೊಡಿಸೋದು ಆ, ವಿತರಣೆ ಹೇಳಿದ್ದಾರೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಆ, ಮಕ್ಕಳಿಗೂ ಆ, ಮಹಿಳೆಯರಿಗೂ ಕೌಶಲ ಅಭಿವೃದ್ಧಿ ತರಬೇತಿ ಇಲ್ಲಿ ಕೊಡ್ತಾರೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರಿಗೆ, ಆ, ಮಕ್ಕಳಿಗೂ ಮತ್ತು ಮಹಿಳೆಯರು ಕೌಶಲ್ಯ ಆ, ತರಬೇತಿ ಕೊಡ್ತಾರೆ ಇಲ್ಲಿ. ಸಂಗೀತ ಸಾಧನರಿಗೆ ಐಟಮ್ ತಗೊಳಕ್ಕೆ ಅದನ್ನು ಸಹ ನೀವು ಅರ್ಜಿ ಸಾಧನ ತಗೊಳಕ್ಕೆ ನಾವು ಅರ್ಜಿ ಸಲ್ಲಿಸ್ಬೋದು, ಹಣ ಸಹಾಯ ಮಾಡ್ತೀವಿ ಅಂತ ಆ, ತಿಳಿಸ್ತಾ ಇದ್ದಾರೆ. ಆ, ಉದ್ಯೋಗ ವಿಶೇಷ ಚೇತನರಿಗೆ ಔಷಧಿ ಅಂಗಡಿ ಪ್ರಾರಂಭ ಮತ್ತು ಆಟ ಕಾರು ಖರೀದಿ ಸಹಾಯ ತಿಳಿಸ್ತಾ ಇದ್ದಾರೆ. ಅಂದರೆ ಏನು ವಿಶೇಷ ಚೇತನರಿಗೆ ಔಷಧಿ ಅಂಗಡಿ ಪ್ರಾರಂಭ ಮಾಡಲು ಮತ್ತು ಆಟೋ ಕಾರು ಖರೀದಿ ಹಣ ಸಹಾಯ ನಾವು ಇಲ್ಲಿ ಕೊಡ್ತೀವಿ ಅಂತ, ಪದವೀಧರರಿಗೆ ಲ್ಯಾಪ್ಟಾಪ್ ನಾವು ವಿತರಿಸ್ತೀವಿ ಅಂತ ಕೊಟ್ಟಿದ್ದಾರೆ. ಮತ್ತು ಸಾಲ ಶುಲ್ಕ ಮರುಪಾವತಿ, ಅಂದರೆ ನೀವು ಸ್ಕೂಲಲ್ಲಿ ಓದಿರೋ ಮಕ್ಕಳುಗಳಿಗೆ ಅವ್ರಿಗೆ ನೀವು ಕಟ್ಟಿರೋಂಥ ಫೀಸು ಮರುಪಾವತಿ ನಾವು ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಮತ್ತು ವಿದೇಶ ವ್ಯಾಸಂಗಕ್ಕಾಗಿ ಹಣ ಸಹಾಯ, ಅಂದರೆ ನಿಮ್ಮ ಮಕ್ಕಳು ಏನಾರು ಫಾರಿನಲ್ಲಿ ಓದ್ತಾ ಇದ್ದರೆ ಅದಕ್ಕೆ ನಾವು ಹಣ ಸಹಾಯ ಮಾಡ್ತೀವಿ ಅಂತ ತಿಳಿಸಿದ್ದಾರೆ ಫ್ರೆಂಡ್. ಇಷ್ಟು ನೀವು ಆ, ಬೆಂಗಳೂರು ಬಿ ಬಿ ಎಂ ಪಿಯಲ್ಲಿ ನೀವೇ ಸ್ವತಃ ನೀವು ಎಲ್ಲ ಅರ್ಜಿಗಳು ತಗೊಂಡೋಗಿ ನೀವು ಅಲ್ಲಿ ಸಲ್ಲಿಸಬೇಕಾಗುತ್ತೆ. ಬೆಂಗಳೂರು ಬಿ ಬಿ ಎಂ ಪಿಗಳಲ್ಲಿ ಆನ್ಲೈನಲ್ಲೂ ಸಹ ಇರುತ್ತೆ. ಸದ್ಯಕ್ಕೆ ಸ್ವಯಂಕೃತ ಅಂತ ಕೊಟ್ಟಿದ್ದಾರೆ. ಇಷ್ಟು ಅರ್ಜಿ ನೀವು ನಿಮ್ಮ ಏನೇನು ಡಾಕ್ಯುಮೆಂಟ್ಸ್ ಎಲ್ಲ ನೀವು ತಗೊಂಡೋಗಿ ಅಲ್ಲಿ ನೀವು ಅರ್ಜಿ ಸಲ್ಲಿಸಬೇಕಾಗುತ್ತೆ ಅಂತ ನಿಮಗೆ ತಿಳಿಸ್ತೀನಿ. ಸಾಕಷ್ಟು ನಮ್ಮ ವಿಡಿಯೋಗಳು ಇದ್ರ ಬಗ್ಗೆ ತಿಳಿಸಿದ್ದಾವೆ. ಕ್ಯಾಸ್ಟ್ ಇನ್ಕಮ್ ಆಗಿರ್ಬೋದು, ಐಡೆಂಟಿ ಕಾರ್ಡ್ ಬೇಕು ಬೆಂಗಳೂರ್ದು, ಮತ್ತು ರೇಷನ್ ಕಾರ್ಡು, ನಿಮ್ಮ ಆಧಾರ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್ಕು, ಇವೆಲ್ಲ ಡೀಟೇಲ್ಸು ನೀವು ಯಾವುದ್ರ ಬಗ್ಗೆ ಅರ್ಜಿ ಸಲ್ಲಿಸ್ತಾ ಇದ್ದೀರಾ ಅದ್ರ ಬಗ್ಗೆ ನೀವು ಸಲ್ಲಿಸ್ಬೇಕು. ಇಲ್ಲಿ ನಿಮ್ಮ ಎಲೆಕ್ಟ್ರಿಕಲ್ ಬೈಕ್ಗಳಾಗಿರ್ಬೋದು ಅಥವಾ ವಿಶೇ ವಿಶೇಷ ಚೇತನರಿಗೆ ಎಲೆಕ್ಟ್ರಿಕಲ್ ಬೈಕ್ ಆಗಿರ್ಬೋದು, ವೀಲ್ ಚೇರ್ ಆಗಿರ್ಬೋದು, ಹೊಲಿಗೆ ಯಂತ್ರ ತರಬೇತಿ ತಂತೆ ಮಹಿಳೆಯರು, ಈ ಥರ ನಿಮ್ಮ ಯಾವ ಯಾವ ಸ್ಕೀಮ್ಗಳಿಗೆ ನೀವು ಅರ್ಜಿ ಸಲ್ಲಿಸಬೇಕು ಅಂತ ಇದ್ದೀರಾ ಆ ಸ್ಕೀಮ್ಗೆ ನೀವು ಡಾಕ್ಯುಮೆಂಟ್ಸ್ ಹೋಗಿ ನೀವು ಬೆಂಗಳೂರು ಬಿ ಬಿ ಎಂ ಪಿ ನಿಮ್ಮ ನಿಮ್ಮ ವ್ಯಾಪ್ತಿಗೆ ಸೇರುವಂತಹ ಬಿ ಬಿ ಎಂ ಪಿಯಲ್ಲಿ ನೀವು ಅರ್ಜಿ ಸಲ್ಲಿಸ್ಬೋದು ಅಂತ ಇಲ್ಲಿ ಕೊಟ್ಟಿದ್ದಾರೆ. ಮತ್ತು ಇದು ಡೇಟು ಮುಂದಕ್ಕೆ ಹೋಗಿದೆ. ಅಂದರೆ ಏನು ಇದೇ ತಿಂಗಳು ಲಾಸ್ಟು, ಅಂದರೆ ಮಾರ್ಚ್ ಇಪ್ಪತ್ತೊಂಬತ್ತು ಮೂರನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಲಾಸ್ಟ್ ಡೇಟು ಆಗಿದರೆ ನೀವು ಅರ್ಜಿ ಇನ್ನೂ ಕಾಲಾವಕಾಶ ಮುಂದೆ ಕೊಟ್ಟಿದ್ದಾರೆ, ನಿಲ್ಲಿಸಿದರೆ ಈಗ ಮತ್ತೆ ಪ್ರಾರಂಭ ಮಾಡಿದ್ದಾರೆ. ಆ ಹೋಗ ಅರ್ಜಿ ಕೊಡೋ ಅಂಥವ್ರು ದಯವಿಟ್ಟು ನೀವು ಅರ್ಜಿ ಕೊಡಿ ಅಂತ ನಿಮ್ಗೆ ತಿಳಿಸ್ತೀನಿ. ಇದು ಒಂದು ಇದೇ ಮನೆ ಅಲ್ಲ, ಒಂಟಿ ಮನೆ ಯೋಜನೆ ಅಡಿಯಲ್ಲೂ ಅಮೃತ ಮಹೋತ್ಸವ ಅಡಿಯಲ್ಲಿ ಮತ್ತು ಫ್ಲ್ಯಾಟ್ಗಳು ಖರೀದಿಸೋ ಸಹಾಯಧನ ಇವೆಲ್ಲ ಇಲ್ಲಿ ಕೊಟ್ಟಿದ್ದಾರೆ. ಮತ್ತು ಯಾವುದೇ ಇಲ್ಲಿ ಇದು ಹೇಳ್ತಾ ಇದ್ದರೆ ಕೇಂದ್ರ ಸರ್ಕಾರದಿಂದ ಯಾವುದೇ ಥರ ಸೌಲಭ್ಯ ಪಡೆದಿರಬಾರ್ದು. ಅಂದರೆ ಕೇಂದ್ರ ಸರ್ಕಾರದಿಂದ ನೀವು ಯಾವುದೇ ಥರ ನೀವೇ ಆಗಲಿ, ನಿಮ್ಮ ಮಕ್ಕಳೇ ಆಗಲಿ, ನಿಮ್ಮ ಮನೆಯವರು ಯಾರೇ ಆಗಿರಲಿ, ಏನೇ ಸರ್ಕಾರದಿಂದ ನೀವು ಸಾಲ ಸೌಲಭ್ಯ ಆಗಿರ್ಬೋದು, ಒಂದು ಸ್ಕೀಮಿಂದ ಏನೋ ಒಂದು ತಗೊಂಡಿದ್ರು ಇಲ್ಲಿ ಇಲ್ಲ ಅಂತ ತಿಳಿಸ್ತಾ ಇದ್ದಾರೆ. ಸದ್ಯಕ್ಕೆ ನಿಮಗೆ ಇಷ್ಟು ಮಾತ್ರ ತಿಳಿಸೋಕ್ಕೆ ಇಷ್ಟಪಟ್ಟಿದ್ದೀನಿ. ಇವತ್ತು ಡೇಟ್ ಮಟ್ಟಿಗೆ ಎಕ್ಸ್ಚೇಂಜ್ ಆಗಿದೆ. ಇನ್ನು ಸುಮಾರು ಜನ ಅರ್ಜಿ ಸಲ್ಲಿಸಿದ್ರು, ಸಾಕಷ್ಟು ಈಗ ಎಜುಕೇಷನ್ ಮಕ್ಕಳುಗಳು ಓದಿರ್ತಾರೆ ಈಗಾಗಲೇ. ಆ ಫೀಸು ಹೋದ ತಿಂಗಳು ಫೀಸ್ ಇರುತ್ತೆ ನಿಮಗೆ, ಫೀಸ್ಗಳು ಏನಾರು ಇದ್ದರೆ ನಿಮಗೆ ಅದು ಮರುಪಾವತಿ ಆಗುತ್ತೆ. ಅರ್ಜಿ ಸಲ್ಲಿಸಿ ಮಕ್ಕಳುಗಳಿಗೆ ಮುಂದಿನ ವರ್ಷಕ್ಕೆ ನಿಮಗೆ ಹಣ ಸಹಾಯ ಆಗುತ್ತೆ. ದಯವಿಟ್ಟು ಇದು ಅರ್ಜಿ ಸಲ್ಲಿಸಿ ಅಂತ ನಾನು ನಿಮಗೆ ತಿಳಿಸ್ತೀನಿ. ಆ ಮಕ್ಕಳು ಎಜುಕೇಷನ್ಗೆ ಆಗಿರ್ಬೋದು, ಹ್ಯಾಂಡಿಕ್ಯಾಪ್ಟರ್ ಗಾಡಿ ಆಗಿರ್ಬೇಕು, ವೀಲ್ ಚೇರ್ ಆಗಿರ್ಬೋದು, ಮತ್ತು ಆರೋಗ್ಯ ಏನಾರ ಎಫೆಕ್ಟ್ ಆಗಿದೆ ಅದಕ್ಕೆ ಹಣ ಸಹಾಯ, ಈ ಥರ ಸಾಕಷ್ಟು ವಿಷಯಗಳಿದೆ, ನಿಮಗೆ ತಿಳಿಸ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ನಮಸ್ಕಾರ.